ನಮಸ್ಕಾರ ವೀಕ್ಷಕರೇ ಮತ್ತು ಪ್ರಿಯ ಭಕ್ತರೇ, ನನ್ನ ಎಲ್ಲ ವೀಕ್ಷಕ ಬಂಧುಗಳೇ, ನಿಮಗೆ ಅನೇಕ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತು ಕುಂಭರಾಶಿಯವರಿಗೆ ಹಣ ಕೈಯಲ್ಲಿ ಏಕೆ ನಿಲ್ಲೋದಿಲ್ಲ ಗೊತ್ತಾ? ಶನಿಯ ಕಠಿಣ ದೃಷ್ಟಿ, ಅಷ್ಟಕ ವರ್ಗದ ದೋಷ ಹಾಗೂ ಪಿತೃಗಳ ಅಸಂತೋಷವೇ ಇದಕ್ಕೆ ಮುಖ್ಯ ಕಾರಣ ಅಂತ. ಆದರೆ ಚಿಂತಿಸಬೇಡಿ, ಅಮಾವಾಸ್ಯೆ ಹೋಮದಲ್ಲಿ ಪಾಲ್ಗೊಂಡ್ರೆ ಶನಿದೋಷ ಶಮನ ಖಂಡಿತವಾಗಿ ಆಗುತ್ತೆ, ವ್ಯಯದೋಷ ನಿವಾರಣೆ ಆಗುತ್ತೆ, ಕುಟುಂಬದಲ್ಲಿ ಶಾಂತಿ ನೆಲೆಸುತ್ತೆ ಮತ್ತು ಎಲ್ಲ ರೀತಿಯ ನಿಮಗೆ ನೆಮ್ಮದಿ ಸಿಗುತ್ತೆ. ಅದರ ಜೊತೆಗೆ ಶ್ರೀವಿದ್ಯಾ ಉಪಾಸಕರಾಗಿರ್ತಕ್ಕಂಥ ನಾವುಗಳು ದಿವ್ಯ ಆ ಭಗವಂತನ ಅಂದರೆ ಸಾಕ್ಷಾತ್ ಆ ಏಳುಮಂದಮ್ಮ ದೇವಿಯ ಅನುಗ್ರಹದಿಂದ ನಿಮ್ಮೊಂದಿಗೆ ಇದ್ದರೆ ಜೀವನದಲ್ಲಿ ಶಾಂತಿ, ಸಮೃದ್ಧಿ, ಧನಸ್ಥಿರತೆ ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ಆ ಭಗವತಿಯನ್ನು ನಾವು ದಿನನಿತ್ಯ ಆರಾಧನೆ ಮಾಡಿ ಮಾಡಿ ಸಾಕ್ಷಾತ್ ಆ ದೇವಿಯ ಸ್ವರೂಪವೇ ಆಗಿ ಹೋಗಿರುತ್ತೆ. ಯಾರು ಧ್ಯಾನವನ್ನು ಮಾಡ್ತಾರೋ ನಿತ್ಯ ಆ ಭಗವಂತನನ್ನು 7 ಚಕ್ರಗಳನ್ನು ಆವಾಹನೆ ಮಾಡಿಕೊಂಡು ಆ ದೇವಿಯನ್ನ ನಿತ್ಯ ಪೂಜೆ ಮಾಡ್ತಾ ಇರ್ತಾರೋ ಸಾಕ್ಷಾತ್ ದೇವಿನೇ ಆಗಿರ್ತಾರೆ ಅನ್ನೋದು ಶ್ರೀ ವಿದ್ಯಾ ಉಪಾಸನದಲ್ಲಿ ತಿಳಿಸುತ್ತೆ. ಇದನ್ನೇ ನಾವು ನಿಮಗೆ ಹೇಳ್ತಾ ಇರೋದು. ಹಾಗೆ ಮುಂದೆ ಈಗ ಕುಂಭರಾಶಿಯವ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಕುಂಭರಾಶಿಯವರಿಗೆ ಹಣ ಕೈಯಲ್ಲಿ ಯಾಕೆ ನಿಲ್ಲೋದಿಲ್ಲ? ಶನಿ ರಾಹು ಕೇತು ದೋಷಗಳ ಪರಿಣಾಮ ಏನು ಬೀರುತ್ತೆ? ಅಷ್ಟಕ ವರ್ಗ ದೋಷ ಏನು ಹೇಳುತ್ತೆ? ಇದನ್ನೆಲ್ಲ ನೋಡಿ ನಾವೀಗ ತಿಳ್ಕೊಳ್ಳೋಣ. ಈ ಕುಂಭರಾಶಿಯವರು ಸ್ವಭಾವದಿಂದ ಜ್ಞಾನಪ್ರಿಯರು, ತುಂಬ ತುಂಬ ಬುದ್ಧಿವಂತರು ಕೂಡ ಹೌದು, ನಿಷ್ಠಾವಂತರು ಇವರು. ಯಾವ ಕೆಲಸ ಕೊಟ್ಟರು ಕೂಡ ನಿಷ್ಠೆಯಿಂದ ಮಾಡ್ತಾರೆ. ಜೊತೆಗೆ ಸ್ವಾಮಿ ನಿಷ್ಠೆ ಇವ್ರಿಗೆ ಚೆನ್ನಾಗಿದೆ. ಅವರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡವರು, ನವೀನ ಕಲ್ಪನೆಗಳಿಗೆ ಒಲವು ಹೊಂದಿದವರು ಕೂಡ ಹೌದು. ಧೈರ್ಯ ಇವ್ರಿಗೆ ತುಂಬ ಜಾಸ್ತಿ, ತಾಳ್ಮೆ ಕೂಡ ಅಷ್ಟೇ ಇರುತ್ತೆ. ದಾನಶೀಲತೆ, ಪರಿಶ್ರಮ ಇವುಗಳೆಲ್ಲವೂ ಅವರ ತುಂಬ ಶ್ರೇಷ್ಠವಾದ ಗುಣಗಳು ಅಂತ ಹೇಳಬಹುದು. ಆದರೆ ಅವರ ಜೀವನದಲ್ಲಿ ಶನಿ ಮತ್ತು ಇತರ ಪಾಪಗ್ರಹಗಳ ಪ್ರಭಾವ ಇದ್ದರೆ ಹಣ ಉಳಿಯದೆ ಹೋಗುತ್ತೆ, ವ್ಯಯ ಹೆಚ್ಚಾಗುತ್ತೆ ಮತ್ತು ಕಷ್ಟಗಳು ಎದುರಾಗುವುದು ತುಂಬ ಸಹಜ. ಈ ಶನಿ ಪಾಪಗ್ರಹದ ಸಂಯೋಗದಿಂದ ಯಾವ ದೋಷಗಳು ಉಂಟಾಗುತ್ತೆ ಅಂತ ನೋಡೋಣ. ಶನಿ ಮತ್ತು ಸೂರ್ಯ ಸೇರಿತ್ತು ಅಂದರೆ ತಂದೆ ಮಗನಿಗೆ ಅಸಮಾಧಾನ ಉಂಟಾಗುತ್ತೆ, ಸರ್ಕಾರಿ ಅಡೆತಡೆ ಉಂಟಾಗುತ್ತೆ. ಇದರಿಂದ ಸರ್ಕಾರಿ ಮತ್ತು ತಂದೆ ಮಗನಿಂದ ವ್ಯಯ ಕೂಡ ಉಂಟಾಗುತ್ತೆ. ಶನಿ ಮತ್ತು ಚಂದ್ರನ ಸಂಯೋಗದಿಂದ ಏನಾಗುತ್ತೆ ಅಂದರೆ ಮನಸ್ಸಿಗೆ ಅಶಾಂತಿ ಉಂಟಾಗುತ್ತೆ, ಹಣ ಉಳಿಯೋದಿಲ್ಲ. ಹಣ ನಮ್ಮ ಮನಸ್ಸಿಗೆ ಬಂದಾಗೆ ಖರ್ಚು ಮಾಡ್ತಾ ಇರ್ತೀವಿ. ಮನಸ್ಸು ಅಂದರೆ ಸಾಗರ ಇದ್ದಾಗೆ ಅಂತಾರೆ, ಆ ಸಾಗರದ ಥರನೇ ದುಡ್ಡು ಖರ್ಚಾಗುತ್ತೆ. ಶನಿ ಮತ್ತು ಮಂಗಳ ಈ ಜಗಳ ಜಾಸ್ತಿ ಆಗುತ್ತೆ. ಇವರಿಬ್ಬರು ಸೇರಿದ್ರೆ, ಶನಿ ಮತ್ತು ಮಂಗಳ ಇಬ್ಬರು ಸೇರ್ಕೊಂಡಿತ್ತು ಅಂದರೆ ಜಗಳ, ಕೋಪ, ಆಕಸ್ಮಿಕ ವೆಚ್ಚ ಉಂಟಾಗುತ್ತೆ. ಈ ಶನಿಗ್ರಹ ಮತ್ತು ರಾಹುಗ್ರಹ ಇಬ್ಬರು ಸೇರ್ಕೊಂಡಿತ್ತು ಅಂದರೆ ಇದಕ್ಕೆ ಶ್ರಾಪಿತ ದೋಷ ಅಂತ, ಮೋಸ, ಸಾಲದ ಕಷ್ಟದಲ್ಲಿ ಸಿಲುಕೊಳ್ತಾರೆ ಇವರು. ಶನಿ ಮತ್ತು ಕೇತು ಇಬ್ಬರು ಸೇರ್ಕೊಂಡಿದ್ರೆ ಆಸ್ತಿ ಹಾಳಾಗೋಗುತ್ತೆ, ಪಿತೃದೋಷದ ತೀವ್ರತೆ ಜಾಸ್ತಿ ಆಗುತ್ತೆ. ಆದ್ದರಿಂದ ಎಲ್ಲ ರೀತಿಯಲ್ಲೂ ದುಡ್ಡು ವ್ಯಯ ಆಗ್ತಾ ಇರುತ್ತೆ. ಈ ಅಷ್ಟಕ ವರ್ಗದಲ್ಲಿ ಒಂದು ಭಾವಕ್ಕೆ ಕಡಿಮೆ ಬಿಂದು ಬಂದರೆ ಆ ಭಾವದಲ್ಲಿ ದೋಷ ಉಂಟಾಗುತ್ತೆ ಅಂತ ಹೇಳುತ್ತೆ. ಕುಂಭರಾಶಿಯವರಿಗೆ ಸಾಮಾನ್ಯವಾಗಿ ಎರಡನೇ ಅಥವಾ 11ನೇ ಮನೆ 12ನೇ ಭಾವ ದುರ್ಬಲವಾಗಿರಬಹುದು. ಹಾಗೇನೋ ಆಗಿತ್ತು ಅಂದರೆ ಅದರಿಂದ ಕೂಡ ಕುಟುಂಬ ಕಲಹ, ಲಾಭದಲ್ಲಿ ತಡೆ ಉಂಟಾಗ್ಬಿಡುತ್ತೆ, ಉಳಿತಾಯ ಇಲ್ಲದೆ ಹೋಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ. ಈ ಅಮಾವಾಸ್ಯೆ ಹೋಮ ಏಳುಮಂದಮ್ಮ ದೇವಸ್ಥಾನದಲ್ಲಿ ನಾವು ಮಾಡ್ತೀವಿ. ಪ್ರತಿ ಅಮಾವಾಸ್ಯೆ ದಿವಸ ಮಾಡ್ತೀವಿ. ಇದನ್ನು ಯಾಕೆ ಮಾಡಿಸ್ಬೇಕು ಅಂದರೆ ಪಿತೃದೋಷ ಕಡಿಮೆ ಆಗುತ್ತೆ, ವ್ಯಯದೋಷ ನಿವಾರಣೆ ಆಗುತ್ತೆ, ಶನಿ ರಾಹು ಕೇತು ದೋಷ ಶಮನ ಆಗುತ್ತೆ, ಆರೋಗ್ಯದಲ್ಲಿ ಶ್ರೇಯಸ್ಸುಂಟಾಗುತ್ತೆ, ಮನೆಯಲ್ಲಿ ಶಾಂತಿ ಕೂಡ ಖಂಡಿತವಾಗಿ ನೆಲೆಸುತ್ತೆ, ಉದ್ಯೋಗ ವ್ಯವಹಾರದಲ್ಲಿ ಪ್ರಗತಿ ಉಂಟಾಗುತ್ತೆ, ಧನಸ್ಥಿರತೆ ಉಂಟಾಗುತ್ತೆ, ವಾಸ್ತು ಮತ್ತು ಕುಲದೋಷ ನಿವಾರಣೆ ಆಗುತ್ತೆ, ದೇವಿಯ ಅನುಗ್ರಹ ಸಿಗುತ್ತೆ, ಗುರುಕೃಪೆಯಿಂದ ತ್ವರಿತ ಫಲ ಸಿಗುತ್ತೆ, ಜೊತೆಗೆ ನಿಮಗೆ ದೃಷ್ಟಿ ದೋಷ ನಿವಾರಣೆ ಆಗುತ್ತೆ. ಯಾರು ಏನಾದ್ರು ಮಾಡಿಸಿತ್ತು ಅಂದರೆ ಕೂಡ ಅದು ಕೂಡ ಖಂಡಿತವಾಗಿಯೂ ನಿವಾರಣೆ ಆಗುತ್ತೆ. ಏಳುಮಂದಮ್ಮ ದೇವಿ ಅಮಾವಾಸ್ಯೆ ಹೋಮ ಇದರ ವಿಷಯವಾಗಿ ತಿಳ್ಕೊಳ್ಳೋಣ. ಭಕ್ತರೇ, ಸ್ನೇಹಿತರೆ, ಪ್ರತಿಯೊಂದು ಅಮಾವಾಸ್ಯೆಯನ್ನು ನಡೆಯುವ ಏಳು ಮಂದಮ್ಮ ದೇವಿಯ ವಿಶೇಷ ಹೋಮದಲ್ಲಿ ಕೇವಲ 250 ರೂಪಾಯಿ ಹಣ ಕೊಟ್ಟು, ಅಂದರೆ ಒಂದು ಕಾಫಿ ಖರ್ಚಲ್ಲ, ಹೋಟ್ಲಿಗೆ ಹೋಯ್ತು ಅಂದರೆ ತಿಂಡಿ ಅಥವಾ ಕಾಫಿ ತಿಂದ್ಬಿಟ್ಟು ಕೈ ತೊಳ್ಕೊಂಡು ಬರ್ತೀವಿ. ಅದ್ರ ಬದಲು ಇದೇ 250 ರೂಪಾಯಿ ಕೇವಲ ಒಂದು ತಿಂಗಳಿಗೆ, ಏನು ದಿನನಿತ್ಯ ಕೊಡಿ ಅಂತ ಕೇಳಲ್ಲ, 250 ರೂಪಾಯಿ ಕಟ್ಟಿಬಿಟ್ಟು ಇದರಲ್ಲಿ ಭಾಗವಹಿಸಿದ್ರೆ ಅಥವಾ ಗೂಗಲ್ ಪೇ ಮಾಡಿದ್ರೆ, ಫೋನ್ಪೇ ಮಾಡಿದ್ರೆ ಈ ಹೋಮದಿಂದ ನಿಮ್ಮ ಜೀವನದಲ್ಲಿ ಹಣ ಉಳಿಯುವುದು, ಶಾಂತಿ ಬರುವುದು, ಸಮೃದ್ಧಿ ಹೆಚ್ಚಾಗುತ್ತೆ. ಇದು ಖಂಡಿತವಾಗಿ ಖಚಿತ. ಆದ್ದರಿಂದ ಶ್ರದ್ಧಾಭಕ್ತಿಯಿಂದ ಮಾಡಿ. ಶ್ರದ್ಧಾಭಕ್ತಿಯಿಂದ ಮಾಡಿದಾಗ ಖಂಡಿತವಾಗಿಯೂ ನಿಮ್ಮಲ್ಲಿ ಆಗ್ತಕ್ಕಂಥ ವೇದೋಷ ಖಂಡಿತವಾಗಿ ನಿವಾರಣೆ ಆಗುತ್ತೆ. ನಾವಿಲ್ಲಿ ಅಮಾವಾಸ್ಯೆ ಹೋಮ ಮಾಡ್ತಾ ಇತ್ತು ಅಂತಂದರೆ ನೀವಲ್ಲಿ ಇನ್ನೇನು ಮಾಡಬೇಡಿ. ಓಂ ಶಂ ಶನೈಶ್ಚರಾಯ ನಮಃ ಇದನ್ನು ಜಪ ಮಾಡ್ತಾ ಇದ್ರೆ ಸಾಕು. ಅದನ್ನು ಕೊನೆ ಪಕ್ಷ ನೀವು ಒಂದು ಅರ್ಧ ಗಂಟೆ ಕೂತ್ಕೊಂಡು ಕಣ್ಣು ಮುಚ್ಚಿಕೊಂಡು ನೀವು ಜಪ ಮಾಡ್ತಾ ಇದ್ದರೆ ನಾವಿಲ್ಲಿ ಹೋಮ ಮಾಡ್ತಾ ಇರ್ತೀವಿ. ಆದ್ದರಿಂದ ಇಲ್ಲಿ ಸಾಯಂಕಾಲ ಎಷ್ಟೊತ್ತಿಗೆ 6 ಗಂಟೆಗೆ ಶುರುವಾಗುತ್ತೆ ನಮ್ಮ ದೇವಸ್ಥಾನದಲ್ಲಿ ಹೋಮ. 7:30ಕ್ಕೆ ಪೂರ್ಣಾಹುತಿ ಆಗುತ್ತೆ. ಅಂಥ ಟೈಮ್ನಲ್ಲಿ ಭಾಗವಹಿಸ್ತಕ್ಕಂಥವ್ರಿಗೆ ತುಂಬ ಒಳ್ಳೆಯದು, ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ. ಭಾಗವಹಿಸದೇ ಇದ್ದವ್ರಿಗೂ ಕೂಡ ಇದನ್ನು ಪೇ ಮಾಡಿ ನೀವು ಹೋಮದ ಫಲವನ್ನು ಖಂಡಿತವಾಗಿ ಪಡ್ಕೋಬೋದು. ಜೊತೆಗೆ ಆ ಸಮಯದಲ್ಲಿ ನೀವು ಓಂ ಶಂ ಶನೈಶ್ಚರಾಯ ನಮಃ ಅನ್ನೋದನ್ನು ನೀವು ಜಪ ಮಾಡ್ತಾ ಇದ್ದರೆ ಸಾಕು. ಒಂದು ಅರ್ಧ ಗಂಟೆ ಜಪ ಮಾಡಿ ಅದರ ಫಲನ ನೀವೇ ಖಂಡಿತವಾಗಿ ನೋಡ್ತೀರಿ. ಹಾಗೆ ಇಲ್ಲಿ ಗುರೂಜಿ ಮಂಜುನಾಥ್ ಶರ್ಮಾರವರ ದಿವ್ಯ ಅನುಗ್ರಹ ಕೂಡ ಉಂಟಾಗುತ್ತೆ. ಇಲ್ಲಿ ನಾವುಗಳು ಶ್ರೀ ವಿದ್ಯಾ ಉಪಾಸನೆ ಹಾಗೂ ಏಳು ಮಂದಮ್ಮ ದೇವಿಯ ಆರಾಧನೆ ದಿನನಿತ್ಯ ಮಾಡಿ ಅದರ ಸ್ವರೂಪವೇ ಕೂಡ ಆಗಿರ್ತೇವೆ. ಅವರ ಮುಖ್ಯವಾಗಿ ಈ ಆಶೀರ್ವಾದದಿಂದ ಗುರುಕೃಪೆ ಖಂಡಿತವಾಗಿ ಸಿಗುತ್ತೆ. ದೇವಿಯ ಕೃಪೆಯನ್ನು ನೇರವಾಗಿ ಭಕ್ತರಿಗೆ ತಲುಪಿಸುವ ಶಕ್ತಿ ಇಲ್ಲಿರೋದ್ರಿಂದ, ಏಕೆಂದರೆ ಆ ಭಗವತಿಯೇ ಇವರು ಆಗಿರೋದ್ರಿಂದ ನಿಮಗೆ ನೇರವಾದ ಆಶೀರ್ವಾದ ಸಿಗುತ್ತೆ. ಶನಿ ದೋಷ, ರಾಹುಕೇತು ದೋಷ ಶಮನ ಆಗುತ್ತೆ, ವ್ಯಯದೋಷ ನಿವಾರಣೆ ಆಗುತ್ತೆ, ಆರೋಗ್ಯ ಕೃಪೆ ಸಿಗುತ್ತೆ, ಕುಟುಂಬದಲ್ಲಿ ಶಾಂತಿ ಖಂಡಿತವಾಗಿ ನೆಲೆಸುತ್ತೆ, ಉದ್ಯೋಗ ವ್ಯವಹಾರದಲ್ಲಿ ಪ್ರಗತಿ ಉಂಟಾಗುತ್ತೆ, ಧನಸ್ಥಿರತೆ ಉಂಟಾಗುತ್ತೆ, ಭಕ್ತಿ ಮತ್ತು ಆಧ್ಯಾತ್ಮಿಕ ಶಕ್ತಿ ವೃದ್ಧಿ ಆಗುತ್ತೆ, ಪಿತೃಸಂತೃಪ್ತಿ ಉಂಟಾಗುತ್ತೆ, ದೇವಿಯ ನೇರ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಆದ್ದರಿಂದ ನಾನು ಪ್ರಿಯ ಭಕ್ತರೇ ನಿಮ್ಮಲ್ಲಿ ಹೇಳ್ತಕ್ಕಂಥದ್ದೇನೆಂದರೆ, ಕುಂಭರಾಶಿಯವರ ಜೀವನದಲ್ಲಿ ಎದುರಾಗುವ ಕಷ್ಟಗಳು ಶನಿದೋಷ, ಅಷ್ಟಕವರ್ಗ ದೋಷಗಳಿಂದ ಸಹಜ. ಆದರೆ ಏಳು ಮಂದಮ್ಮ ದೇವಿಯ ಅಮಾವಾಸ್ಯೆ ಹೋಮದಲ್ಲಿ ಪಾಲ್ಗೊಂಡು ಶ್ರೀ ಮಂಜುನಾಥ ಶರ್ಮಾರವರ ಆಶೀರ್ವಾದನ ಪಡೆದರೆ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ದೈವಾನುಗ್ರಹ ಖಂಡಿತವಾಗಿ ಉಂಟಾಗುತ್ತದೆ. ಈ ಏಳು ಮಂದಮ್ಮ ದೇವಸ್ಥಾನ ಎಲ್ಲಿದೆ ಅಂದರೆ, ಬೆಂಗಳೂರಿನಲ್ಲಿ ಬನ್ನೇರುಘಟ್ಟ ರಸ್ತೆಯಲ್ಲಿ ಇರ್ತಕ್ಕಂಥ ದೇವರಚಿಕ್ಕನಹಳ್ಳಿ ಇದೆ. ದೇವರಚಿಕ್ಕನಹಳ್ಳಿ ಮುಖ್ಯ ರಸ್ತೆಯಲ್ಲೇ ಇದೆ ಇದು. ಆ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಈ ಏಳು ಮಂದಮ್ಮ ದೇವಸ್ಥಾನ ಸಪ್ತಮಾತೃಕೆಯರ ಒಂದು ಸಂಗಮ ಆಗಿದೆ. ಸಾಕ್ಷಾತ್ ಆ ಭಗವತಿಯ ಸಂಗಮ ಕೂಡ ಹೌದು. ಇನ್ನೊಂದೇನು ಅಂತಂದರೆ, ಮುಖ್ಯವಾಗಿ ಈ ದೇವಸ್ಥಾನ ಸ್ಥಾಪನೆ ಮಾಡಿ ಹತ್ತತ್ರ 250 ವರ್ಷಗಳಾಗಿದೆ. ಇದರ ಶಕ್ತಿ ಅತಿಯಾಗಿರ್ತಕ್ಕಂಥ ಶಕ್ತಿ ಇದು. ಆದ್ದರಿಂದ ಅಂಥ ದೇವಿಯ ಕೃಪೆ ನಿಮ್ಮ ಮೇಲೆ ಉಂಟಾಗಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ, ಗುರುಕೃಪೆ ಕೂಡ ನಿಮಗೆ ಉಂಟಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ನಿಮ್ಮ ಹೃದಯದಲ್ಲಿ ಶಾಶ್ವತವಾಗಿ ಭಗವತಿ ನೆಲೆಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಈ ವಿಡಿಯೋನ ಮುಗಿಸ್ತೀನಿ. ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ಈ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ಹಂಚ್ಕೊಳ್ಳಿ. 4 ಜನಕ್ಕೆ ಹಂಚಿಕೆ ಆಯಿತು ಅಂತಂದರೆ ಇದರಿಂದ 4 ಜನಕ್ಕೆ ಅನುಕೂಲ ಆಗುತ್ತೆ. ಅವರುಗಳು ಕೂಡ ಸಾಕ್ಷಾತ್ ಆ ದೇವಿಯ ಕೃಪೆ ಕೂಡ ಸಿಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.